ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಇಲ್ಲೇ ಎಲ್ಲ ಹೊಲಕ್ಕೆ ಹೋಗಿರಂಗ್ ಕಾಣಿಸುತ್ತೆ, ಬರ್ಬೋದು ಬಾ. ಬಾ ಶಶಿ ಒಳಗೆ.
ಹಾ, ಚೆನ್ನಾಗೈತಲ್ಲ ಮನಿ.
ಈ ಕಡೆನೇ ಇಟ್ಬಿಡು ಶಶಿ. ಇಲ್ಲೇ ಫ್ರೆಶ್ ಅಪ್ ಆಗ್ತಾ ಇರು, ತಂಗಿನ ಕರ್ಕೊಂಡ್ ಬರ್ತೀನಿ.
ಹ್ಮ್, ಆಯ್ತು.
ಹೂವೆಲ್ಲ ಹೋಗೈತಿ?
ಅವ್ವ ಊರ್ ಹೋಗ್ಯಾಳ. ಬಾಯಿ ಅಕ್ಕ ಯಾರದು?
ಅವ್ರ ಅವರು ಅಕ್ಕನ, ನೀ ತಂಗಿ, ಅವ್ರ ಅಕ್ಕ.
ಅಂತೂ ಇಂತೂ ಊರಿಗೆ ಬಂದಾಯ್ತು. ಇನ್ನು ಒಂದ್ ತಿಂಗಳು ಇಲ್ಲೇ ಕಾಲ ಕಳಿಬೇಕು, ಅದ್ ಹೆಂಗೋ ಏನೋ.
ಬರೋದೇ ಇವಾಗ ಬಂದಿದ್ದೀವಿ, ಅಲ್ಲೇ ಲೆಕ್ಕ ಹಾಕಾಗತ್ತಾ? ನಮ್ಮ ಊರಲ್ಲಿ ಏನು ಮಕ್ಳಿಗೆ ಕಡಿಮೆ? ಅವ್ರ ಜೊತೆನೆ ಕುಂಟೆಪಿಲ್ಲೆ, ಅಣೆಕಲ್ಲು, ಕಣ್ಣ ಮುಚ್ಚಲೆ ಆಟ ಆಡ್ತಾ ಒಂದ್ ತಿಂಗ್ಳು ಕಳೆದ್ರಾಯ್ತು ಅಷ್ಟೇ.
ನಾನೇನ್ ಅವ್ರ ಜೊತೆ ಆಟ ಆಡಕ ಚಿಕ್ಕ ಮಗುನ?
ಆಗೋದಿಲ್ವಾ? ಹಾಗಾದ್ರೆ ಎರಡು ಕತ್ತೆ ತಂದು ಕೊಡ್ತೀನಿ, ಮೈಸ್ಕೊಂತ ಇದ್ಬಿಡು.
ಏ ಪ್ರೀತು, ನೀನೇ ಕತ್ತೆ ತರ ಅದಿ, ನಿನ್ನೆ ಮೇಯಿಸ್ತೇನೆ ತಗೋ.
ಅಲ್ಲ, ಪಿ ಜಿಲಿ ಇದ್ಕೊಂಡು ಟಿ ಇ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಬಿಟ್ಟು, ಅಲ್ಲ ಫೈನಲ್ ಇಯರ್ ಎಕ್ಸಾಮ್ ಬರೆದ್ಬಿಟ್ಟು ಸುಸ್ತಾಗಿದ್ದೀನಿ, ನಿಮ್ಮ ಊರಲ್ಲೇ ಬಂದು ರೆಸ್ಟ್ ಮಾಡ್ತೀನಿ ಅಂತ ಬಂದಿದೀಯಲ್ಲ. ಕಟ್ಟೆ ಮೇಲೆ ನೀನು ಕರ್ಕೊಂಡು ಹರಟೆ ಹೊಡೆಯೋಕೆ ಯಾರೂ ಇರೋದಿಲ್ಲ. ಹಳ್ಳಿ ಜನ ಇವರು, ಅವ್ರವ್ರ ಪಾಡ್ಗೆ ಅವ್ರವ್ರ ಕೆಲ್ಸಕ್ಕೆ ಹೋಗಿರ್ತಾರೆ.
ಹೇ ಬಿಡು, ನನ್ಗೆ ಯಾರು ಬೇಕಾಗಿಲ್ಲ, ನಾನೇ ಟೈಮ್ ಪಾಸ್ ಮಾಡ್ತೀನಿ.
ಓಹೋ ಆಗ ಓಹೋ, ತಾವು ಅದಕ್ಕೂ ರೆಡಿನಾ? ಹಾಗಾದ್ರೆ ನನ್ಗೆ ಒಳ್ಳೆ ಸ್ನೇಹಿತೆಯಾಗಿ ಇದ್ಕೊಂಡು ಒಂದು ಹೆಲ್ಪ್ ಮಾಡ್ತೀರಾ ಪ್ಲೀಸ್?
ಅರೆ ಸಹಾಯನ? ಏನ್ ಸಹಾಯ ಹೇಳ್ ಮಾಡ್ತೇನೆ.
ಅದೇನಂದ್ರೆ ನಮ್ಮ ಕಾಲೇಜಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಬರಕ್ಕೆ ಹೇಳಿದ್ದಾರೆ. ಏನೂ ಗೊತ್ತಿರ್ದೋ ಹುಡುಗನ್ ಜೋಡಿ ಏನಿಲ್ಲ, ಅದೇನ ಸರ್ ಅದು ಒಂದು ಹುಡುಗನ್ ಪ್ರೀತಿ ಮಾಡಿ ಅದು ಇದು
ಏ ಹುಚ್ಚ, ಏನಿದೆ ಕತ್ತಿ ಕತ್ತಿ ಮಾಡತ್ತಿಯಲ್ಲ, ನನಗ್ ಕತ್ತಿ ತಂದ್ ಕೊಡ್ತಾನಂತ.
ಅದೇನ.
ಮೂರ್ ಕತ್ತಿ ವಯಸ್ಸಾಯ್ತ, ಇನ್ನು ಆದ್ರೂ ಬುದ್ಧಿ ಬಂದಿಲ್ಲ. ನಮ್ ಕಾಲೇಜ್ ಒಳಗ ಒಂದ್ ಎಕ್ಸ್ಪೆರಿಮೆಂಟ್ ಕೊಟ್ಟಿದ್ರು, ಹಂಗೈತ ನೋಡ್ ಕೇಳಿಸ್ಕೊ ಹೇಳ್ತೇನಂತ. ಏನಂದ್ರ ಒಂದ್ ಹುಡ್ಗನ, ಅಮಾಯಕ ಹುಡುಗನ ಲವ್ ಮಾಡ್ಬೇಕಂತ. ಅವನು ಲವ್ ಮಾಡೋಕ್ಕಿಂತ ಮುಂಚೆ ಯಾವ ತರ ಇದ್ದ, ಲವ್ ಮಾಡುವಾಗ ಹೆಂಗಿದ್ದ, ಲವ್ ಮಾಡಿ ಹುಡ್ಗಿ ಬಿಟ್ಟು ಹೋಗ್ತಾಳಲ್ಲ ಅವಾಗ ಹೆಂಗಿದ್ದ ಅನ್ನೋದ್ ರಿಪೋರ್ಟ್ ಬೇಕಂತ ಹಂದೆ ಅಂತ.
ಹೌದ್ ನೋಡ, ಇದ ಹೇಳಿದ್ದ ನಮ್ ಸರ್.
ಇಂತದ ಛೀ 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 ಛೀ.
ಹಾ,
ಏನ್ ಹೌದ್ ಇದ, ನನಗ್ ಇದ್ನೆಲ್ಲ ಮಾಡಕ್ಕಾಗಲ್ಲ, ನೀನೇ ಮಾಡ್ಕೋ.
ಇಲ್ಲ ಇಲ್ಲ, ಪ್ಲೀಸ್ ಪ್ಲೀಸ್, ಇದೊಂದು ಹೆಲ್ಪ್ ಮಾಡ್ಕೊಡು, ಇದೊಂದು ಹೆಲ್ಪ್ ಮಾಡ್ಕೊಡು.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಏ ಹಂಗ ಅನ್ಬಾರ್ದು, ಈ ತರ ಮಾಡಿದ್ರೆ ಹೆಂಗ ನೀನ?
ನನಗಂತೂ ಆಗಲ್ಲಪ್ಪ, ನೀನೇ ಮಾಡ್ಕೋ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿನ್ ಕಾಲ್ ಬೇಕಾದ್ರೆ ಹಿಡ್ಕೊತೀನಿ, ಇದೊಂದು ಸಹಾಯ ಮಾಡ್ಕೊಡಮ್ಮ.
ಹ್ಮ್ ಹೌದ್ ಬಿಡು, ನನ್ಗೂ ಒಂದ್ ತಿಂಗಳು ಟೈಮ್ ಪಾಸ್ ಆಕತಿ, ನಿನ್ಗೂ ಒಂದ್ ಹೆಲ್ಪ್ ಮಾಡ್ದಂಗ ಆಗತ್ತ. ಆಯ್ತ್ ಮಾಡುವ.
ಹಬ್ಬ ಅಂತೂ ಇಂತೂ ಒಪ್ಕೊಂಡಲ್ಲ, ಸಾಕ್ ಬಿಡು.
ನಿಂಗಿದು ಬೇಕಿತ್ತ ಮಗಳೇ, ವಾಪಸ್ಸು ಹೊಂಟೋಗು ಶಿವನೇ, ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ. ಅಲ್ಲ ಪ್ರೀತು, ನಿಮ್ ಲೆಕ್ಚರ್ ಸ್ವಲ್ಪನಾದ್ರೂ ತಲೆಯಲ್ಲಿ ಬುದ್ಧಿ ಬೇಡ?
ಯಾಕೆ?
ಈ ಕಿತ್ತೋಗಿರೋ ಎಕ್ಸ್ಪಿರಿಮೆಂಟ್ ಅಂತ ಇದನ್ ಸಿನಿಮಾದಾಗ ನೋಡಿರೋ ಸಾಕಾಗಿಲ್ಲನ? ಪ್ರೀತಿ ಮಾಡಿ ಒಂದ್ ಹುಡುಗನ್ ಕೈ ಬಿಟ್ರ ಆ ಹುಡುಗನ್ ಪರಿಸ್ಥಿತಿ ಏನು ಮುಂದಿಂದ? ಅಯ್ಯೋ ಪಾಪ. ಆಯ್ತ್ ಬಿಡ. ಇದನ್ ಹೇಳಿರೋದು ಲೇಡೀಸಾ ಅಥವಾ ಜೆಂಟ್ಸಾ?
ಅಯ್ಯೋ ಅದು ಯಾರೇ ಆಗಿರ್ಲಿ, ನಮ್ಮ ಇಂಟರ್ನಲ್ ಮಾರ್ಕ್ಸ್ ಅಷ್ಟು ಉಳಿಸ್ಕೊಟ್ರೆ ಸಾಕು.
ನೋಡಪ್ಪ, ಇದೇನು ಕಷ್ಟ ಅಲ್ಲ, ಆದ್ರ ಹುಡ್ಗಂಗಾಗೋ ಪ್ರಾಬ್ಲಮ್ನ, ಮುಂದಿನ ಪ್ರಾಬ್ಲಮ್ನ ನೀನ್ ಫೇಸ್ ಮಾಡ್ತಿ ಅಂದ್ರ ಓಕೆ.
ಅಯ್ಯೋ ಅದು ಹೇಗೋ ನಾನು ಅವ್ನು ಕನ್ವಿನ್ಸ್ ಮಾಡ್ತೇನೆ ಬಿಡು ಕಣಮ್ಮ, ಓಕೆನಾ?
ಹಂಗಂದ್ರೆ ಹುಡ್ಗ ಯಾರಂತ ತೋರ್ಸು.
ಆಯ್ತು, ತೋರಿಸ್ತೇನೆ.
ಅಲ್ಲ ಪ್ರೀತು, ಎಕ್ಸ್ಪಿರಿಮೆಂಟ್ಗೆ ಹುಡ್ಗನ್ ತೋರಿಸ್ತೇನಂತ ತೋರಿಸ್ಲೇ ಇಲ್ಲ.
ಓಹೋ, ಅದೊಂದು ಕೆಲಸ ಬಾಕಿ ಐತಲ್ಲ, ಅದನ್ನೇ ಹೇಳ್ತೇನೆ ಇವಾಗ.
ಏ ಇವನ್ ಯಾರು ಮೆಂಟ್ಲು, ಹುಡುಗರ ಜೊತೆ ಆಟ ಆಡ್ಕೊಂತ ಹೊಂಟಾನ, ಎಲ್ಲಿ ಹೊಂಟಾನು ಮಾರಾಯ?
ಇವನೇ ನೋಡು ಆ ಹುಡುಗ.
ಹ್ಮ್ ಆಯ್ತು.
ಏ ಶಶಿ, ನಿಂತ್ಕೋ.
ಯಾಕು?
ಎಲ್ಲಿಗೆ ಹೋಗ್ತಾ ಇದೀಯಾ?
ಎಕ್ಸ್ಪಿರಿಮೆಂಟ್.
ಅಬ್ಬಾಬಾಬಾ, ಇಷ್ಟೊಂದು ಸ್ಪೀಡಾ? ನಾನು ಯಾವತ್ತೂ ಅನ್ಕೊಂಡಿರೇ ಇಲ್ಲ.
ಏ ನಿನ್ಗೆ ಹಾಕಕ್ ಬರಲ್ಲ ಅವ್ನ ಕೈಯಾಗ ಕೊಳ್ಳೆ. ಏ ನಿನಗ ಹಾಕಾಕ್ ಬರಲ್ಲ, ಅವ್ನ ಕೈಯಾಗಾರ ಕೊಡಲೆ.
ರೀ ಇವ್ರೇ, ನಾನು ಸ್ವಲ್ಪ ಸಹಾಯ ಮಾಡ್ಬೋದಾ?
ನನ್ನ ಹೆಸರು ರೀ ಇವ್ರೇ ಅಲ್ಲ, ಶಾಂತು ಅಂತ. ಬನ್ನಿ, ಸ್ವಲ್ಪ ಯಾಕ ಪೂರ್ತಿ ಮಾಡಿ ಬನ್ನಿ.
ರೀ ಶಾಂತು ಅವ್ರೇ, ಇದ್ ಹೆಂಗ್ ಹಾಕದಂತ ಸ್ವಲ್ಪ ಹೇಳ್ತೀರಾ?
ನಿಮ್ಗೆ ಹಾಕಕ್ ಬರಲ್ಲ, ನಾ ಹಾಕ್ತೇನೆ. ನೀವು ಹಿಂಗಿಡ್ರಿ, ನಾ ಹಾಕ್ತೇನೆ.
ರೀ ಇದು ಹೆಂಗ್ರೀ?
ರೀ ತೊಂಬರಿ ಇಲ್ಲಿ, ಈ ತರ ಹಿಡ್ಕೊಳ್ರಿ.
ಹೀಗೆ ಬಿಡ್ರಿ.
ರೀ ರೀ ನನ್ನ ಸ್ವಲ್ಪ ಆಡಿಸ್ರಿ. ನನ್ನ ಹೆಸರು ಶಶಿಕಲಾ ಅಂತ, ಪ್ರೀತಿಯಿಂದ ಶಶಿ ಅಂತ ಕರೆದ್ರೆ ಸಾಕು.
ಸರಿ ಬಿಡ್ರಿ, ಶಶಿ ಅಂತಾನೆ ಕರಿತೀನಿ.
ರೀ ಶಾಂತು ಅವ್ರೆ, thanks ರೀ.
ತಡ್ರಲೆ, ಆಡೋನ್ ತಡ್ರಲೆ.
ಲೇ ಶಾಂತಿ, ಅಲ್ಲಿ ನಿಮ್ಮವ್ ನೀನು ಬೈಯಾಕ ಕುಂತಾಳಲ್ಲಿ, ಆಕಳ ಕಾಲನ್ ಸಗಣಿ ಹೊಡೆದಿಲ್ಲ ಅಂತ, ಮೇವ್ ತಂದಿಲ್ಲ ಅಂತ, ಕರ ಕಟ್ಟಿಲ್ಲ ಅಂತ, ಎಲ್ಲ ಮೂಸ್ಕೊಂಡ್ ಬರ್ಬೇಕು ಬೆಳ್ಳಿ ಇತ್ತಾಗ.
ಅದೇನ್ ದೊಡ್ಡ ಮಹಾ ಬಿಡ್ಲಿ, ಮಾಡೋಣ. ಹೌದ್ಲೆ, ಕರ ಕಟ್ಟೊಂದ್ ನೆನಪ ಹರಿದ್ದೆ, ಹೋಗಂಬ ಮತ್ತ.
ಲೇ ನಾನು ಯಾಕೆ ಬರ್ರಿ, ನಾನು ಸ್ವಲ್ಪ ಜೋಕಾಲಿ ಆಡಿ ಬರ್ತೇನೆ.
ಹೋಗಂಬ ರೀ.
ನೀ ಜೋಕಾಲಿ ಆಡಿ ಬರ್ತೇನೆ. ಹೌದು, ಈ ಹುಡುಗಿ ಯಾರು ನಿಮ್ಮ ಮನೆಗೆ ಬಂದಾಳೇನ?
ಆಕಿ ಯಾರಂತ ನಂಗೂ ಗೊತ್ತಿಲ್ಲಪ್ಪ. ನಾ ಜೋಕಾಲಿ ಕಟ್ಟ ಹೊತ್ನ್ಯಾಗ ಬಂದಾಳ, ಆಕಿಗೆ ಸ್ವಲ್ಪ ಆಡ್ಸೇನಿ.
ಹಾ, ನೀ ಹಂಗಾರ ಹೋಗಿ ಕೆಲಸ ನೋಡ, ನಾನು ಸ್ವಲ್ಪ ಆಕಿ ಜೋಕಾಲಿ ಆಡ್ಸ್ಕೊಂಡ್ ಬರ್ತೇನೆ.
ಲೇ ಬಡ್ಡಿ ಮಗನ ಪಕ್ಯ, ಆಕಿ ಸಣ್ಣ ಹುಡ್ರ ಜೊತೆ ಜೋಕಾಲಿ ಆಡಕಂತ ಬಂದಾಳ. ಆಕಿ ಮನ್ಸಿಗೆ ನೋವು ಆಗಂಗ ಏನಾರ ಮಾತಾಡಿದೆ ಆಮೇಲೆ ಐತಿಲೆ ನಿನಗ.
ಅಲ್ಲ ಮಗನ, ಆಕಿ ಯಾರು ಅನ್ನೋದ ಗೊತ್ತಿಲ್ಲ ನಿನಗ, ಆಕಿ ಮೇಲೆ ಇಷ್ಟೊಂದು ಯಾಕೆ ಕಾಳಜಿ ಇಲ್ಲ ನಿನಗ?
ಅಲ್ಲಿ ಆಕಿ ಪಾಪ ಎಷ್ಟು ಚಂದ ಮಾತಾಡಿದ್ಲು ಗೊತ್ತಾ, ನಾಜೂಕಾಗಿ. ನಾನು ಸ್ವಲ್ಪ ಸಹಾಯ ಮಾಡ್ತೇನ್ರಿ ಅಂತಂದ ಅದಕ್ಕೆ ಹೇಳಿದೆ ನಿನಗ, ಆಕಿ ಮನ್ಸಿಗೆ ನೋವು ಆಗಂಗ ಮಾತಾಡ್ಬೇಡ ಅಂತ. ಸರಿತಾ, ನಾ ಹೋಗೇನೆ.
ಏ ಶಾಂತು, ನಿಂತ್ಕೋ, ನಾನು ಬರ್ತೀನಿ.
ತಗೊಳಪ್ಪ, ನಂಗೇನ್ ಜೋಕಾಲಿ ಆಡೋ ದೋಸ್ತ, ಇವಳಿದಾಳೆ ಅಂತ ನಾ ಬಂದಿದ್ದೆ, ಇವಳು ಹೋದ್ಮೇಲೆ ನಂಗೇನ್ ಕೆಲ್ಸ? ಲೇ ಶಾಂತ, ನಾನು ಬಂತಾಳೆ.
ಬರ್ಬೇಡ ನೀನು.
ಅರೆ ಅರೆ ಅರೆ, ಇವ್ರು ಯಾರಪ್ಪ ಈ ಕಡೆ ಹೊಂಟಾರ, ಇಲ್ಲಿಗೆ ಹೊಂಟಾರ ಇವ್ರು?
ಏನಪ್ಪ ಇದೆ? ಬರ್ರಿ, ಒಳಗ್ ಬರ್ರಿ.
ಶಾಂತು, ಎರಡೇನಾ ಹಸು?
ಇಲ್ಲ ರೀ, ನಾಲ್ಕಿದ್ದು ಎರಡ ನಮ್ಮಪ್ಪ ಕೊಟ್ಟ, ಇವೇ ಎರಡ ಇರೋದು.
ಹೌದಾ? ಇದ್ರ ಕರು ಇಲ್ವಾ?
ಬರೋ ಇದೆ ರೀ, ಹೊರಗಿದೆ.
ಹಾ ಹಾ.
ಏ ಅಲ್ಲೇ ನೋಡ್ತೀಯ, ಇಲ್ಲಿ ನೋಡು.
ಇರ್ರಿ, ಸ್ವಲ್ಪ ಹಸು ಸಗಣಿ ಹಾಕೈತೆ, ಸಗಣಿ ತೆಗೀರಿ.
ಓಕೆ ಓಕೆ ಮಾಡ್ರಿ, ಪರವಾಗಿಲ್ಲ.
ಹಾ ಬರೋ ಇಲ್ಲಿ.
ಯಾಕೂ ಇಲ್ಲ ಬಿಡು, ಏನ್ ಮಾಡ ಅಂತೀಯ?
ನಾನಾ ಹಂದಿ ಮರಿ ಸಾಕಾಗತ್ತೇನೆ ಇಲ್ಲಿ, ಏನಾಗ್ಬೇಕಾಯ್ತ?
ಏ ಹಂಗೇನಿಲ್ಲ ದೋಸ್ತ, ನೀ ಯಾಕೆ ಸಿಟ್ ಮಾಡ್ಕೊಂತಿ? ಹೌದು ಮೇಡಮ್ ಅವರು.
ನಿಮ್ಮ ಅತ್ತೆ ಮಗಳು ನನ್ನ ಕಾಳಾಕಕ್ ಬಂದಳ, ಏನೀಗ?
ಏ ಆಯ್ತು ಬಿಡಪ್ಪ, ಹೋಗು ಅನ್ಲಾರ್ದ ಹಂಗೆ ಹೇಳ್ತೀಯ, ಬರ್ತೀನಿ ಬಿಡು.
ಏನ್ರಿ ನೀವು ಹಿಂಗ್ ಮಾತಾಡ್ತಿರಲ್ಲ?
ಅಯ್ಯೋ ಸಿಟ್ಟಲ್ಲಿ ಏನ ಅಂದ್ಬಿಟ್ಟೆ ರೀ, ಬೇಜಾರಾಗ್ತಾ?
ಹಂಗೇನಿಲ್ಲ, ಖುಷಿ ಆಯ್ತು ಬಿಡಿ.
ಇಲ್ಲ ರೀ, ಈ ನನ್ನ ಮಕ್ಳು ಹಿಂಗೆ ತಲೆ ತಿಂತಾರೆ. ನಮ್ಮೂರ್ಗೆ ಯಾರಾದ್ರೂ ಹೊಸ ಹುಡುಗ ಹುಡುಗಿಯರು ಬಂದ್ರೆ ಹಿಂಗೆ ಕಾಡಿಸ್ತಾರೆ. ಹಂಗಾಗಿ ಸರಿಯಾಗಿ ಬೈದು ಕಳ್ಸಿದೆ. ಬನ್ನಿ ಕೂತೋ ಬರ್ರಿ. ಹೌದು, ನೀವು ಯಾರಂತಾನೆ ಗೊತ್ತಾಗ್ಲಿಲ್ಲ ನನಗೆ.
ಓ ಹೌದಲ್ಲ, ನಿಂಗೆ ನನ್ನ ಪರಿಚಯನೇ ಇಲ್ಲ. ನನ್ನ ಹೆಸರು ಶಶಿ ಅಂತ. ನಾನು ಓದಿರೋದು, ನಾನು ಇರೋದು ಎಲ್ಲ ಧಾರವಾಡದಲ್ಲೇ. ನಮ್ಮ ಪಪ್ಪ ಹೈಸ್ಕೂಲ್ ಹೆಡ್ ಮಾಸ್ಟ್ರು. ನಿಮ್ಮೂರಲ್ಲಿ ನಮ್ದು ಪಪ್ಪನ ಸ್ಟೂಡೆಂಟ್ ಒಬ್ಬ ಅದಾನೆ ಪ್ರೀತು ಅಂತ, ಅವ್ನು ನನ್ನ ಫ್ರೆಂಡು. ನನ್ಗೆ ಧಾರವಾಡದಲ್ಲಿ ಇದ್ದಿದ್ದು ಬೋರ್ ಆಗತ್ತಿತ್ತು. ಸೊ ಅದಕ್ಕೆ ಏನೋ ಹಳ್ಳಿ ವಾತಾವರಣ ಇದ್ರೆ ಚೆನ್ನಾಗಿರುತ್ತ ಅಂತ ನನ್ನ ಫ್ರೆಂಡ್ ಅದಾನಲ್ಲ ಪ್ರೀತು, ಅವ್ರ ಮನೆಗೆ ಬಂದೇನಿ ಈಗ ರಜೆಗೆ.
ಹೌದಾ?
ಹಾ, ಮನೇಲಿ ಯಾರು ಇರ್ಲಿಲ್ಲ, ಬೋರ್ ಆಗತ್ತಿತ್ತು, ಅದಕ್ಕೆ ಈ ಕಡೆ ಬಂದೆ. ಬಂದಿದ್ದು ಬೇಜಾರಾಯ್ತಾ?
ಛೇ ಛೇ, ಹಾಗೇನಿಲ್ಲ ರೀ. ನಿಮಗೆ ಅಲ್ಲೇನಾದ್ರೂ ಬೇಜಾರಾದ್ರೆ ಬರ್ತಾ ಇರಿ, ನಮ್ಗೇನು ತೊಂದರೆ ಇಲ್ಲ.
ಆಯ್ತ್ರಿ, ಮತ್ತೆ ಸಿಗ್ತೇನೆ, ಬಾಯ್.
ತಳ್ಳ ಕೃಷ್ಣ ತಳ್ಳೋ.
ಇದು ನಮ್ಮ ಆ ಕಡೆ ಏರಿಯಾದಾಗ ಇದ್ದಾನಲ್ಲ ಭೀಮಣ್ಣ, ಅವಂದ ನೋಡಿದ್ವಲ್ಲ. ಕಬ್ಬಿ ಕೊಟ್ಟು ಗೊಬ್ಬರನಾರ ಹಾಕ್ಸಣ್ಣ ನಾಳೆ. ಏ ಪಕ್ಕ ಎಣ್ಣೆ ಕೆಲೆಗೈತೆ ಏನ್ರಿ? ನೋಡ್ಕೊಂಡ್ ಹತ್ತಾಕ್ ಬರಲ್ಲ, ಎಣ್ಣಿನಾರ ನೋಡ್ಕೋಬೇಕ.
ಏ ಶಾಂತ್ಯ, ನನ್ ಗಾಡಿ ವಿಷಯ ಬಿಡು, ನನ್ ಗಾಡಿಯಾಗ ಯಾವಾಗ ಎಣ್ಣೆ ಖಾಲಿ ಆಗ್ಬೇಕು? ನಾ ಗಾಡಿ ಸ್ವಲ್ಪ ರಿಪೇರಿ ಬಂದೈತಿ, ಅದಕ್ಕೆ ತಳ್ಳಾಕೊಂತೇನೆ ಅಷ್ಟೇ. ನಿನ್ ಗಾಡಿ ಎಲ್ಲಿ ಬಿಟ್ಟಿಪ್ಪ ಹೊಸಾದ? ಅದಕ್ಕೆ ಎಣ್ಣೆ ಗಿಣ್ಣೆ ಹಾಕಿಸಿ ಕರೆಕ್ಟಾಗಿ ನೋಡ್ಕೊಳ ಅಂತೀಯಲ್ಲ, ಎಲ್ಲಿ ಬಿಟ್ಟಿ? ಯಾವ ನೋಡಿದ್ರೆ ನಿಂದ ಇರೋದಲ್ಲ. ಎಲ್ಲೋಗೈತಿ ನಿನ್ ಗಾಡಿ, ಕಾಣವಲ್ದಲ್ಲ?
ನಂದಲ್ಲಿ ಐತ್ಲಿ ಹೊಸ ಗಾಡಿ. ನಾ ಹತ್ತಿದೆ ಅಂದ್ರೆ ನಿನ್ನಂಗೆಲ್ಲ ಬೀಗರ್ ಗಾಡಿ ಹತ್ತಂಗಿಲ್ಲ. ಇಳ್ಸಿದ್ರ ಶೋರೂಮ್ ಇದ್ದ ಹೊಸ ಗಾಡಿನ ಇಳ್ಸದ.
ಅದು ನಮ್ಮ ಅಣ್ಣ ಅಂದ್ರೆ.
ಯಾಕ್ಲೇ ಈಗಿರೋ ಗಾಡಿಗೆ ಏನಾಗೈತಿ? ಪಾಸಿಂಗ್ ಗೀಸಿಂಗ್ ಎಲ್ಲ ಕರೆಕ್ಟಾಗಿ ಐತಲ್ಲ, ಸುಮ್ಮನೆ ಆಚೆ ಬರ್ಸದ್ ಕಲಿ. ಅವನವನ ಅಂತ ಗಾಡಿ ನನಗೆ ಸಿಕ್ಕಿಲ್ಲಪ್ಪ, ಸಿಕ್ಕಿದ್ದೆ ಅಂದ್ರೆ ಹೆಂಗ್ ಹತ್ತಿದ್ನೆ ಗೊತ್ತೇನಾ?
ಲೇ ಸೊಟ್ಟ ಪಕ್ಯ, ನಂದೆಲ್ಲ ಐತಲಿ ಗಾಡಿ?
ಲೇ ಶಾಂತು, ನಿನ್ ಮುಖಕ್ಕೆ ಒಂದ್ ಸ್ವಲ್ಪ ಉಗುದು ಉಪ್ಪಿನಕಾಯಿ ಹಾಕ. ಆ ಗಾಡಿ ಬಗ್ಗೆ ಅಲ್ಲ ನಾ ಕೇಳ್ತಾ ಇರೋದು, ನಿನ್ನಿಂದ ಯಾವಾಗ್ಲೂ ಒಂದ್ ಹುಡುಗಿ ಓಡಾಡ್ತಿತ್ತಲ್ಲ, ಆ ಹುಡುಗಿ ಬಗ್ಗೆ ಕೇಳ್ತಾ ಇರೋದು.
ಏ ಪಕ್ಯ, ಆಕಿ ಭಯಂಕರ ಸುಂದ್ರಿಲಿ, ಅಷ್ಟ ಒಳ್ಳೆ ಹುಳು ಅದಾಳ. ಅಂತೋಳ್ ಬಗ್ಗೆ ಎಂತಾದ್ ಮಾತಾಡ್ತಿಲ್ಲ. ಆಕಿ ಬರ್ತಿರೋದು ನನ್ನ ಹತ್ರ ಬರೀ ಟೈಮ್ ಪಾಸಿಗೆ.
ಅಬಾಬಾಬಾಬಾ, ಇಷ್ಟ್ ದಿನ ಎಲ್ಲೆಲ್ಲಿ ಹೆಂಗ್ ಹೆಂಗ್ ಟೈಮ್ ಪಾಸ್ ಮಾಡಿರೋ ಏನೋ.
ನೀವಾ ಒಂದೇ ಕೆನ್ನೆ ಮುಟ್ಬಾರ್ದು, ಇದೊಂದ್ ಕೆನ್ನೆ ಟಚ್ ಮಾಡಿ.
ಬಾ, ನಿನಗ್ ಮಾಡ್ತೇನೆ ಐತಿ.
ಅಮ್ಮ, ನಿಮ್ಗೆ ಯಾರ್ರೀ ಹೊಡ್ಯಕ್ ಹೇಳಿದ್ದು? ಜಸ್ಟ್ ಟಚ್ ಮಾಡಕ್ ಹೇಳಿದ್ದು, ನೀವು ಸರಿಯಾಗಿ ಬಾರಿಸ್ಬಿಡ್ತೀರಲ್ಲ.
ಅದೇ ನಮ್ ಟಚ್. ಇನ್ನೊಂದ್ಸತಿ ಮುಟ್ಲಾ?
ಆಯ್ತ್ ಬಿಡ್ರಿ, ಎರಡು ಕೆನ್ನೆ ಮುಟ್ಟಾಯ್ತಲ್ಲ, ಇನ್ಯಾವ ಕೆನ್ನೆ ಕೊಳ್ಳಿ ನಿಮ್ಗೆ ಹೊಡಿಯಕ್ಕೆ? ಅಲ್ಲ ರೀ, ನಿಮ್ಮೂರಲ್ಲಿ ನೀವೇನಾರು ಮಾಡ್ಕೊಳ್ಳಿ, ಇದು ನಮ್ಮೂರು, ನಮ್ಮ ಏರಿಯಾ. ಎರಡು ಕೈ ಎತ್ತಿ ತಟ್ತಾ ಅಂದ್ರೆ ಅಯ್ಯೋ, ಮುಂದದ ಏನದ ನೆನಪೇ ಬರ್ತಿಲ್ಲ, ನೀನೇ ಹೇಳಯ್ಯ.
ನಾಯಿ, ಹಂದಿ, ಕೋಣ, ಚೋಳು, ಹಾವು ಎಲ್ಲ ಇವ್ನ ಅಟ್ಟಿಸ್ಕೊಂಡ್ ಬಂದ್ ನಿಂತು ಬಿಡ್ತಾವ ಇವನ್ ಮುಂದೆ.
ಅದ್ಯಾಕೋ?
ಇವನ್ನ ಅಟ್ಟಿಸ್ಕೊಂಡ್ ಕಡಿಯೋಕೆ.
ಏ ಬಾ ಶಾಂತು, ಈ ಮನೆ ಹಾಳು ಮತ್ತೆ ನಮ್ದೇನ್ ಕೆಲ್ಸ. ಹಾಯ್ ಶಾಂತು, ಎಲ್ಲಿ ಹೊಂಟಿ?
ಏಯ್, ನಿಂಗೆ ಗೊತ್ತಾ ಅವನು? ಗೊತ್ತಿಲ್ಲದವ್ರ ಜೊತೆಗೆ ಹಾಯ್ ಬಾಯ್ ಅಂತೀಯಲ್ಲ, ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಬೇಡವಾ ನಿಂಗೆ?
ಏ ಪ್ರೀತು ಅಣ್ಣ, ನಾಲ್ಕು ಅಕ್ಷರ ಕಲ್ತಿರೋ ನೀನ ಹಿಂಗ್ ಮಾತಾಡಿದ್ರೆ ಹೆಂಗ? ಪಾಪ ಅವಳ ಅವಳ ಅಪ್ಪ ಅಮ್ಮನ ಎಲ್ಲಾ ಬಿಟ್ಟು ನಿನ್ ಜೊತೆ ಬಂದವಳ, ಅವಳಿಗೇನ್ ಮಾನ ಮರ್ಯಾದೆ ಏನಿಲ್ವಾ ಹಂಗಾದ್ರ? ಸಿಕ್ಕಲ್ಲ ಅವ್ರೆ, ನಾವ್ ಹೋಗೋ ಜಾಗದಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಕುಡಿಯಕ್ ನೀರ್ ಇರಲ್ಲ, ತಿನ್ನೋಕ್ ಅನ್ನ ಇರಲ್ಲ. ನಾವ್ ಹೋಗೋ ಜಾಗದಲ್ಲಿ ನೀವೇನ್ ಬರೋದ್ ಬೇಡ. ಸರಿ, ನಾ ಬರ್ತೇನೆ.
ಪಾಪ ಶಾಂತು, ಆದ್ರೂ ನೀ ಹಂಗ್ ಮಾತಾಡ್ಬಾರ್ದಿತ್ತು. ನಾನ್ ಏನಂತ ಏನ್ ಹೇಳ್ದೆ ಅಂತ ಹಿಂಗೆಲ್ಲ ಮಾತಾಡ್ತಿ? Is always good boy. ಎರಡ್ ಗಂಟೆ ನಾನ್ ಹಿಂಗ್ ಹೋಗ್ ಹಂಗ್ ಬರ್ತೇನೆ.
ಅಬ್ಬಾ, ಎಷ್ಟು ಶುದ್ಧತೆ ನೀನು ಒಂದೊಂದು ಗೇಣು. ಈ ಸಲ ನನ್ನ ಹೊಲ ಭಾರಿ ಬೆಳೆದೈತಪ್ಪ.
ಏ ಶಾಂತು, ಹೊಲ ನೋಡೋದ್ ಮುಗೀತೋ ಇಲ್ಲ ಇನ್ನು? ಬಾರೋ ಹೊಳಿ ತೋರ್ಸ್ ಬಾ. ಏನು ಶಾಂತು, ಕೆಸರು ಇಲ್ಲಿ ತನಕ ಇದೆನಾ?
ಇಲ್ಲಿ ತನಕ ಅಲ್ರಿ, ಇದೆಲ್ಲ ಹೊಳೆ ಬಂದಿದ್ದು ಅಲ್ಲಿ ಮಠ ಬರುತ್ತ ನಮ್ಮೂರಲ್ಲಿ.
ಹೌದಾ? ನೀರ್ ಕುಡಿಬೋದಾ?
ನೀರೆಲ್ಲ ಕುಡಿಯಂಗಿಲ್ರಿ, ಈಗ ಹೊಳೆ ಬಂದಿದ್ದಲ್ಲ ಹೊಲಸ್ ಬಂದಿರ್ತದೆ.
ಹಾ, ಹಂಗ. ಮತ್ತ ವಾವ್ ಶಾಂತು, ಸೂಪರು. ಹೊಳಿ ಹತ್ರನ ಹೊಲ ಐತಿ. ಏನ್ ಬಿಡಪ್ಪ ಕುಬೇರ್ನ ನೀನ.
ನಮ್ದೇನಿಲ್ಲ ರೀ, ಎಲ್ಲಾ ನಮ್ಮ ಅಜ್ಜಾರ್ದು, ಅವ್ರ ಪುಣ್ಯ ಮಾಡಿರೋದು ಇದು ಎಲ್ಲ.
ಶಾಂತು, ನಾವೆಷ್ಟು ಪ್ರಶಾಂತವಾದ ಸ್ಥಳಕ್ ಬಂದೇವಿ. ನನ್ಗಂತ್ರು ಬಾಳ್ ಖುಷಿ ಆಯ್ತ್ ನೋಡ. ಈ ಹಸಿರು, ಈ ಗಾಳಿ, ಹೊಳಿ ಇದ್ ನೋಡ್ತಾ ಇದ್ರ ನಂಗೆ ಇಲ್ಲೇ ಇರ್ಬೇಕ್ ಅನ್ಸುತ್ತ.
ನಿಮಗೇನೋ ಹೊಸದ ಅನ್ಸುತ್ರಿ, ನಮಗೆಲ್ಲ ದಿನ ಇಲ್ಲೇ ಇದ್ದಿದ್ದು ಬ್ಯಾಸರ ಆಗ್ಬಿಟ್ಟದ.
ಅಂತೂ ನಾ ನಿಮ್ ಊರಿಗ್ ಬಂದೇನೆ ಅಂತಂದೇಳಿ ಇಷ್ಟ ಅಡ್ಡಾಡೆ ನೋಡು. ಇಲ್ಲ ಅಂದ್ರೆ ನಮ್ಮ ಊರೊಳಗ್ ಇದ್ದಿದ್ರೆ ನಾ ಅಂತೂ ವೆಹಿಕಲ್ ಒಳಗ್ ಅಡ್ಡಾಡ್ತಿದ್ದೆ. ನಿಮ್ ಹೊಲಕ್ ಬಂದ್ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೈತ್. ನಾನ್ ಇಲ್ಲೇ ಎಲ್ಲಾದ್ರೂ ಕುತ್ಕೊಂತೇನೆ ಶಾಂತು.
ಇರ್ರಿ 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 ಇರ್ರಿ, ಬಟ್ಟೆ ಎಲ್ಲ ಹೊಲಸಾಗತ್ತಲ್ಲ, ತಡ್ರಿ ಇರ್ಲಿ, ಕೂತ್ಕೊಳ್ರಿ ಇಲ್ಲೇ.
ಓ ಇರ್ಲಿ ಬಿಡ. ಸರಿ, ನನ್ನಂತ್ರು ಕುಂದರ್ಸಿದ್ದಿ, ನೀ ಎಲ್ ಕುಂದರ್ತಿ?
ಏ ಬಿಡ್ರಿ, ನಾವೇನು ಮಣ್ಣಿನ ಮಕ್ಳ, ಮಣ್ಣಿನ ಮೇಲೆ ಕುಂದ್ರೋದ.
ಆಯ್ತು ಬಿಡಪ್ಪ, ಬಿಟ್ಕೋ. ಅಂತೂ ಇಲ್ಲಿಗೆ ಬಂದ್ಮೇಲೆ ನನ್ಗೇನೋ ಹೇಳ್ಬೇಕಂತ ಅನಿಸ್ತಾ ಇದೆ, ನಿಂಗೇನೋ ಅನಿಸ್ತಾ ಇಲ್ವಾ?
ಹೋ ಹೌದಾ, ಏನು ಹೇಳೋದು? ಹಾಗಾದ್ರೆ ಫಸ್ಟ್ ನೀವೇ ಹೇಳ್ಬಿಡಿ, ಆಮೇಲೆ ನಾ ಹೇಳ್ತೀನಿ.
ನನಗ್ ನಾಚಿಕೆ ಆಗತ್ರಿ, ಹೆಂಗ್ ಹೇಳೋದು?
ನಾಚಿಕೆ ಅನ್ನೋಕೆ ಏನೈತ್ರಿ, ನಮ್ಮಿಬ್ರು ಬಿಟ್ರೆ ಮತ್ತೆ ಯಾರದಾರ ಇಲ್ಲಿ? ನೀವೇ ಬಾಯಲ್ಲಿ ಹೇಳಿ ಕೇಳೋಕೆ ನಾನು ಗಟ್ಟಿ ಹೃದಯ ಮಾಡ್ಕೊಂತೀನಿ.
ನಾನು ಏನು ಹೇಳ್ಬೇಕು ಅಂತ ಅನ್ಕೊಂಡೆ ಅಂದ್ರೆ, ನಾವಿಬ್ರು ಪರಿಚಯ ಆದಾಗಿಂದ ಇಲ್ಲಿವರೆಗೂ ನಿನ್ನ ಮೃದು ಸ್ವಭಾವ ನಂಗೆ ತುಂಬಾ ಇಷ್ಟ ಆಯ್ತು.
ನಿಮ್ಗೆ ನೋಡಿದಾಗೆಲ್ಲ ನನಗೂ ಹಾಗೆ ಅನ್ಸುತ್ರಿ. ನಿಮಗೆ ನಾ ಏನೇ ಕೊಡ ಏನೋ ಕೊಡಿಸ್ಬೇಕು ಅನ್ಕೊಂಡಿದ್ದೆ ರೀ, ಅದನ್ನು ಇಲ್ಲಿಗೆ ತೊಗೊಂಬಂದ್ಬಿಟ್ಟಿದ್ದೀನಿ.
ಹೌದಾ, ಏನ್ರಿ ಅದು?
ಅದು ನಾ ಏನೇ ಕೊಟ್ಟರು ಗಿಫ್ಟ್ ಅನ್ಕೊಳ್ರಿ, ತೋರಿಸ್ತೀನಿ.
ಇದನ್ನೆಲ್ಲ ನೋಡ್ತಿದ್ರೆ ನಿನ್ ಮನ್ಸಲ್ಲಿ ನನ್ ಬಗ್ಗೆ ಏನೋ ಇದ್ದಂಗೈತಿ. ಹೇಳ್ತೀಯ ಅದ್ನೊಂದ್ ಸ್ವಲ್ಪ? ಗಿಫ್ಟ್ ಅಂತೂ ಕೊಟ್ಟಿ, ಏನಾರ ಇದ್ರ ಅದ್ನೊಂದ್ ಸ್ವಲ್ಪ ಹೇಳ್ಬಿಡಲ್ಲ.
ಹ್ಮ್, ಏನೂ ಇಲ್ಲ ರೀ, ಹಂಗೇನಿಲ್ಲ.
ಏನು ಇಲ್ಲ ಅಂತ ಅಂದಿದ್ರ ಈ ಗಿಫ್ಟ್ ಎಲ್ಲ ಬರ್ತಿರ್ಕಿಲ್ಲ. ಏನಾದ್ರೂ ಇರುತ್ತ, ನೀನ್ ಯಾಕೋ ಹೇಳ್ತಿಲ್ಲ, ನಾನೇ ಹೇಳ್ತೇನೆ ಬಿಡು. ಶಾಂತು, ನಂಗೆ ನಿನ್ ನೋಡ್ದಾಗಿಂದ, ನಿನ್ ಜೊತೆ ಮಾತಾಡ್ದಾಗಿಂದ ನನ್ಗೆ ಯಾಕೋ ನಿನ್ ಜೊತೆನೇ ಇರ್ಬೇಕಂತ ಆಸೆ. ಬರೇ ಯಾವಾಗ್ಲೂ ನಿನ್ ನೆನ್ಪೊಳಗ ಇರ್ತೀನಿ. ನನಗೆ ನಿನ್ ಮೇಲೆ ಲವ್ ಆಗೈತೆ ಶಾಂತು.
ಹೌದ್ರಿ, ಹಂಗಂತೀರಿ? ನನಗೂ ಹಂಗೆ ಅನಿಸ್ತಿತ್ರಿ. ಹಬ್ಬ ಈಗ ನೆಮ್ಮದಿ ಆತ್ರಿ. ಹೋಗೋಣ್ರಿ ಮನಿಗೆ, ಹಸು ಮೇವು ತರಕ್ ಹೋಗ್ಬೇಕ್ರಿ ನಾನು. ಬನ್ರಿ ಹೋಗೋಣ.
ಅಲ್ಲ, ಇಷ್ಟ್ ನೈಟ್ ಆಗೈತಿ, ಈಗ ಊಟ ಮಾಡತ್ತಾಳಕಿ? ಈ ನೀನ್ ಬರಾತಿಯಲ್ಲ.
ಅಯ್ಯ, ಈಗಿಂದ ಮೂರು ಗಂಟೆ ಆಗೈತಿ, ಇವಾಗ ಯಾವಾಗ ನಿದ್ದೆ ಮಾಡ್ಬೇಕು? ಆಕಿ ಹೊಟ್ಟೆ ಸ್ಥಿತಿ ಊಟ ಮಾಡಾಕತ್ತಾಳ, ನೀನು ಊಟ ಮಾಡಿ ಹೇಳು.
ಮೂರಾಯ್ತಾ?
ಹಾ.
ಅಯ್ಯೋ ದೇವ್ರೆ, ನನ್ಗೊಂದ್ ಕನಸು ಬಿದ್ದಿತ್ತಪ್ಪ. ಕನಸ ನಿನ್ ಕನ್ ನಿನ್ನ ಎಕ್ಸ್ಪೆರಿಮೆಂಟ್ ಎಲ್ಲ ನನ್ನ ಕನಸೊಳಗ ಮುಗಿದೋಯ್ತು.